ಮಾಧ್ಯಮ ಮಿತ್ರರ ಜೊತೆ, ಗೆಳೆಯರ ಜೊತೆ. ಇನ್ನು ನಮ್ಮ ಪ್ರಮೋಷನ್ ಇವಾಗಿಂದ ಶುರು ಆಗಿದೆ ಮತ್ತು ಭೇಟಿಗಳು ನಡೀತಾ ಇರುತ್ತೆ. ಒಂದಂತೂ ಹೇಳ್ತೀನಿ, ಇದೊಂದು ದೊಡ್ಡ ಸಿನಿಮಾ, ಒಂದು ದೊಡ್ಡ ಸಿನಿಮಾ ಆಗಿದೆ ಇದು. ನಾವು ಶುರು ಮಾಡಿದ್ದಾಗ ನಾವೇನು ಅನ್ಕೊಂಡಿದ್ವೋ ಅದನ್ನ ಮೀರಿ, ಒಂದು ಕಲ್ಪನೆಯನ್ನ ಮೀರಿ, ಯಾಕೆ ಅಂತಂದ್ರೆ ಒಂದು ದೊಡ್ಡ ನಾಯಕ ನಟಿನ ಬಿಟ್ಟರೆ ಪ್ರತಿಭಾವಂತ ನಾಯಕ ಮತ್ತು ನಾಯಕಿಯರಿದ್ದಾರೆ ಮತ್ತು ಅವರು ದೊಡ್ಡ ನಟರು ನಟಿಯರಾಗಕ್ಕೆ ಯಾವುದೇ ಒಂದು ಅನುಮಾನ ಇಲ್ಲ. ದೊಡ್ಡ ನಟಿಯರು ಆಗ್ತಾರೆ, ಮುಂದೆ ನಟ್ ನಟರು ಆಗ್ತಾರೆ, ಇಬ್ರು ದೊಡ್ಡ ಹೀರೋ ಆಗ್ತಾರೆ, ಒಂದು ಹೀರೋಯಿನ್ ಆಗ್ತಾರೆ. ಅದ್ರ ಜೊತೆಗೆ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ ಕೆಲಸ ಮಾಡಿದ್ದಾರೆ ಇದರಲ್ಲಿ. ಅದಕ್ಕೆ ನಾನು ಹೇಳ್ತಾ ಇರೋದು ದೊಡ್ಡ ಸಿನಿಮಾ ಯಾಕೆ ಹೇಳ್ತಾನೆ ಅಂದರೆ, ಕ್ಯಾಮ್ರಾಮನ್ ಇರ್ಬೋದು, ಎ ಜೆ ಶೆಟ್ಟಿ ಅವ್ರು ಮಾಡಿದ್ರು. ಅದಾದ ನಂತರ ದೊಡ್ಡ ದೊಡ್ಡ ಭಾಗ ಕೆ ಕೆ ಕೃಷ್ಣಕುಮಾರ್ ಮಾಡಿದ್ದಾರೆ, ಅವರು ನಿಮ್ಗೆ ಗೊತ್ತಿದೆ, ಹಿರಿಯ ಛಾಯಾಗ್ರಾಹಕರು. ಅದ್ರ ಜೊತೆಗೆ ರೈಟರ್ಸ್ ತಗೊಳ್ಳಿ, ಯಾವುದೇ ದೊಡ್ಡ ಸಿನಿಮಾಕ್ಕಿಂತ ಹೆಚ್ಚು ದೊಡ್ಡ ಹೆಸರುಗಳು, ಮಾಸ್ತಿ ಇರ್ಬೋದು, ರಾಜಶೇಖರ್ ಇರ್ಬೋದು, ಬಿ ಎ ಮಧು ಇರ್ಬೋದು, ಇಂಥ ದೊಡ್ಡ ದೊಡ್ಡ ರೈಟರ್ಸು ಈ ಸಿನಿಮಾಗೆ ಮಾಡಿರೋದು ಕೆಲಸ. ಮತ್ತು ಅದಾದ ನಂತರ ಮ್ಯೂಸಿಕ್ ಡೈರೆಕ್ಟರ್ಸ್ ಹೆಸರುಗಳು ತಗೊಳ್ಳಿ, ಜೆಸ್ಸಿ ಗಿಫ್ಟ್, ಚಂದನ್ ಶೆಟ್ಟಿ, ಅನಿರುದ್ಧ್ ಶಾಸ್ತ್ರಿ ಅಂತ ಒಬ್ಬ ಯುವ ಮ್ಯೂಸಿಕ್ ನಿರ್ದೇಶಕ ಇವತ್ತು ಬೆಳಕು ಬಂದಿದ್ದಾರೆ, ದೊಡ್ಡ ಸಿಂಗರು, ಮತ್ತು ಅವರು ಮ್ಯೂಸಿಕ್ ಡೈರೆಕ್ಷನ್ ಮಾಡ್ತಾ ಇರೋದು. ಮತ್ತು ಶಿವ ಬೆರಗಿ ಅಂತ ನಾರ್ತ್ ಕರ್ನಾಟಕ ಅವರು, ಅವರು ಆಗಲೇ ಹಿಟ್ ಕೊಟ್ಟಿದ್ದಾರೆ. ಸೊ ಈ ಥರ ಯಾವ ರೀತಿಯಲ್ಲೂ ಒಂದು ದೊಡ್ಡ ಸಿನಿಮಾ ಮೀರಿ ನಾವು ಒಂದು ದೊಡ್ಡ ಸಿನಿಮಾ ಮಾಡಿದ್ದೀವಿ. ಅದು ಅದ್ರ ಜೊತೆಗೆ ಒಂದು ಬಜೆಟ್ ಇರ್ಬೋದು, ಒಂದು ಸೆಟ್ ಹಾಕೋದ್ರಿರ್ಬೋದು, ಸಂಗೀತ ಇರ್ಬೋದು, ಮತ್ತು ಸಾಹಿತ್ಯ ಇರ್ಬೋದು, ಕವಿರಾಜು, ನಾಗೇಂದ್ರ ಪ್ರಸಾದ್, ಕಲ್ಯಾಣ್, ಈ ಥರ, ಮತ್ತು ಒಂದು ದೊಡ್ಡ ತೆಲುಗು ರೈಟರು ಬರ್ತಿದ್ದಾರೆ. ಸೊ ಈ ರೀತಿಯಲ್ಲಿ ಪ್ರತಿಯೊಂದು ಹೆಜ್ಜೆಯಲ್ಲೂ ಅಷ್ಟೇ ಕಲಾ ನಿರ್ದೇಶನ ಇರ್ಬೋದು, ಮತ್ತು ರೈಟಿಂಗ್ ಇರ್ಬೋದು, ಮತ್ತು ನಮ್ಮ ಪ್ರತಿಭಾವಂತ ಯುವಕ ಅಂತ ಹೇಳ್ಬೋದು, ಅದ್ಭುತವಾದ ಒಂದು ಒಂಥರ ಏನಂತಾರೆ ಆರ್ಟಿಸ್ಟು ನಮ್ಮ ಮ್ಯಾಥ್ಯೂ ಮನು ಅವರ ಹಿನ್ನೆಲೆ ಸಂಗೀತ ನೀಡೋದು ಇದಕ್ಕೆ ತುಂಬ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಮತ್ತು ಅವ್ರ ಜೊತೆ ನಾನು ಹಲವಾರು ಜಗಳಗಳು ಆಡಿದ್ದೀನಿ, ಸಂತೋಷ ಗೂಡುಗಳು ಆಗಿದೆ, ರಾತ್ರಿ ಹನ್ನೆರಡು ಗಂಟೆಗೆ ಚರ್ಚೆಗಳಾಗಿದೆ. ಸೊ ಈ ಮಧ್ಯೆ ಒಂದು ಅದ್ಭುತವಾದ ಸಂಗೀತ ಮೂಡಿ ಬಂದಿದೆ, ಅದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಮುಂದೆ ಒಂದು ಬ್ಯುಸಿ ಮ್ಯೂಸಿಕ್ ಡೈರೆಕ್ಟರ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ, ನಿಜವಾಗ್ಲೂ. ನಾನು ಹೇಳ ಯಾಕೆ ಹೇಳ್ತೀನಿ ಅಂದ್ರೆ ಆ ಥರ ಒಂದು ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಮತ್ತು ಅಫ್ಕೋರ್ಸ್ ಸಾನ್ಯಾ ಅಯ್ಯರು ಬಾಲನಟಿಯಾಗಿ ಹೆಸರು ಮಾಡಿದ್ರು, ಒಂದು ರಾಜ್ಯ ಪ್ರಶಸ್ತಿ ಬಂದಿತ್ತು. ಅದಾದ ನಂತರ ಇವಾಗ ನಾನು ಹಿಂದೆ ಹೇಳಿದೆ, ಯಾವುದೇ ಅನುಮಾನ ಇಲ್ಲ, ಒಂದು ದೊಡ್ಡ ಮನೆ ಮಾತಾಗ್ತಾರೆ ಇವತ್ತು ಹೇಳ್ತಾ ಇದ್ದೀನಿ ನಾನು. ಮತ್ತು ನಾನು ನಾನು ಹೆಚ್ಚು ಮಾತಾಡಲ್ಲ ನಟಿಯರ ಬಗ್ಗೆ, ನಟರ ಬಗ್ಗೆ, ಆದರೆ ನಾನು ಮಾತಾಡಿದಾಗ ಸತ್ಯ ಮಾತಾಡಿದ್ದೀನಿ. ಅದು ದೀಪಕ್ ದೀಪಿಕಾ ಪಡುಕೋಣೆ ಇರ್ಬೋದು ಅಥವಾ ಹಲವಾರು ಯುವ ಪ್ರತಿಭೆಗಳಿರ್ಬೋದು, ಅದರ ಅದನ್ನೆಲ್ಲ ನೋಡಿದಾಗ ಸಾನ್ಯಾ ಅಯ್ಯರು ಯಾರಿಗೂ ಕಮ್ಮಿ ಇಲ್ಲ, ಮತ್ತು ಅದಕ್ಕಿಂತ ಮೀರಿ ವಿಷಯ ತಿಳ್ಕೊಂಡಿದ್ದಾರೆ ಮತ್ತು ಸಿನಿಮಾ ಅಂತ ತಿಳ್ಕೊಂಡಿದ್ದಾರೆ, ಮತ್ತು ನಟನೆಯಲ್ಲಂತೂ ಕಂಪ್ಲೀಟ್ಲಿ ಡಿಸಿಪ್ಲಿನ್ಡ್ ಆ್ಯಕ್ಟ್ರೆಸ್ಸು ಮತ್ತು ವೆರಿ ಫೋಕಸ್ಡ್ ಆ್ಯಂಡ್ ಟ್ಯಾಲೆಂಟೆಡ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಸಮರು ಮತ್ತು ಸಾನ್ಯಾನ ನಾನು ಈ ಒಂದು ವೇದಿಕೆಯಲ್ಲಿ ಸಾರಿ ಕೇಳ್ತೀನಿ, ಯಾಕಂದರೆ ಒಬ್ಬ ನಿರ್ದೇಶಕನಾಗಿ ಒಂದು ಹೊಸ ಪ್ರತಿಭೆಗಳನ್ನ I push them to the limit. ಯಾಕೆ ಅಂತಂದ್ರೆ ಒಂದು ಕೆಲಸದಲ್ಲಿರ್ಬೋದು, ಒಂದು ನಟನೆಯಲ್ಲಿರ್ಬೋದು, ಬೆಳಿಗ್ಗೆ ಮೂರು ಗಂಟೆಗೆ ಎದ್ದು ನಾಲ್ಕೂವರೆಗೆ ಹೋಗೋದು ಲೊಕೇಶನ್ಗೆ, ಐದೂವರೆಗೆ ಶೂಟ್ ಮಾಡಿದ್ದೀವಿ ಹಲವಾರು ಬಾರಿ. ಈ ಥರ ಅವರು ಒಂದು ಯಾವುದೇ ಒಂದು ಎಕ್ಸ್ಪೀರಿಯನ್ಸ್ ನಟಕ್ಕಿಂತ ಮೀರಿ ಇದನ್ನ ಅವ್ರನ್ನ ಪುಷ್ ಮಾಡೋದು ಮತ್ತು ಅವ್ರು ಅದನ್ನ ರೆಸ್ಪಾಂಡ್ ಮಾಡೋದು ಇಬ್ರು. ಮತ್ತು ಸಮರು ಕೂಡ, ನಾನೊಬ್ಬ ತಂದೆಯಾಗಿ ಮಾತಾಡಿದ್ರೆ ತಪ್ಪಾಗುತ್ತೆ, ಆದರೆ ಒಬ್ಬ ನಿರ್ದೇಶಕನಾಗಿ ಮಾತಾಡೋದಕ್ಕೆ ಏನಂದ್ರೆ ತಯಾರಿ ತೊಗೊಂಡು ಬಂದಿದ್ದಾನೆ ಮತ್ತು ತುಂಬ ಒಂದು ಒಳ್ಳೆ ಹುಡುಗ, ಡಿಸಿಪ್ಲಿನ್ ಇರ್ಬೋದು ಮತ್ತು ಒಂದು ಅವನ ಒಂದು ಬೇರೆಯವ್ರ ಜೊತೆ ಮಾತಾಡೋದಿರ್ಬೋದು ಅಥವಾ ಅವನ ಸೆಟ್ಟಲ್ಲಿ ಒಬ್ಬ ನಿರ್ದೇಶಕನ ಮಗ ಅಂತ ಇರ್ಬೋದು, ಅದು ಯಾವುದೂ ಕಾಣಿಸ್ದೇನೆ ಆ, ಒಂದು ಪ್ರತಿಯೊಬ್ಬ ಕಲಾವಿದರ ಥರನೇ ಅವನು ಅಲ್ಲಿ ಒಂದು ಟೀಮ್ ಮೆಂಬರ್ ಆಗಿ ಕೆಲಸ ಮಾಡೋದು ಮತ್ತು ಡ್ಯಾನ್ಸ್ ಇರ್ಬೋದು, ಫೈಟ್ ಇರ್ಬೋದು ಮತ್ತು ಯಾವುದೇ ವಿಭಾಗದಲ್ಲಿ ಇರ್ಬೋದು, ನಟನೆ ಇರ್ಬೋದು, ಅದೆಲ್ಲ ತಯಾರಿ ತೊಗೊಂಡು ಬಂದಿರೋದು ಈ ಸಿನಿಮಾನಲ್ಲಿ ಎದ್ದು ಕಾಣುತ್ತದೆ. ಅದನ್ನು ನೀವು ನೋಡ್ತೀರಾ. ಅದನ್ನ ಇದಕ್ಕಿಂತ ಜಾಸ್ತಿ ಮಾತಾಡೋಕೆ ಇಷ್ಟ ಇಲ್ಲ. ಆದರೆ ಹಲವಾರು ಈ ಸಂದರ್ಶನಗಳಲ್ಲಿ ನೀವು ಯಾವ ಥರ ಸೆಲೆಕ್ಟ್ ಮಾಡ್ತೀರಾ ಅಂತಂದಾಗ ನಾನು ನೋಡಿ ಯಾರನ್ನೂ ಆಡಿಷನ್ ಮಾಡಿಲ್ಲ. ನಾನು ಅವ್ರನ್ನ ಪ್ರತಿಭೆ ನೋಡಿದ್ದೀನಿ. ಅದು ಮ್ಯಾಥ್ಯೂ ಮೋನು ಇರ್ಬೋದು, ಅನಿರುದ್ಧ್ ಇರ್ಬೋದು. ಅನಿರುದ್ಧ್ ಸಡನ್ ಆಗಿ ಹಾಡಿಗೆ ಸಿಕ್ಕಿದ್ರು, ಆ ಮ್ಯೂಸಿಕ್ ಡೈರೆಕ್ಟರ್ ಮಾಡಿದೆ. ಮತ್ತು ಸಾನಿಯಾ ಅವ್ರನ್ನು ಅಷ್ಟೇ, ನಾನು ಯಾವುದು ಆಡಿಷನ್ ಮಾಡ ಮಾಡಿಲ್ಲ, ಮಾಡೋ ಅಗತ್ಯನೂ ಇಲ್ಲ.